ಟಾಸ್ ನ patna pirates ಗೆದ್ದಿದ್ದಾರೆ. ಮೊದಲ ರೇಡ್ Bengaluru Bulls ಇಂದ. ಇಂಟ್ರೆಸ್ಟಿಂಗ್, ಭರತ್ ಅವರ ಅನುಪಸ್ಥಿತಿ ಕಾಡುತ್ತಾ ಏನ್ ಮಾಡುತ್ತೆ? Tie hold.
Bengaluru Bulls Mumbai leg ಮತ್ತೊಂದು ಪಂದ್ಯವನ್ನ ಗೆದ್ದಿದ್ದಾರೆ. ಆದರೆ ಯಾಕೋ ಯಾವ ಪಂದ್ಯವನ್ನು ಕೂಡ ಕನ್ವಿನ್ಸಿಂಗ್ ಆಗಿ ಗೆಲ್ತಾನೆ ಇಲ್ಲ. Bangalore bulls ಹನ್ನೆರಡು ಪಂದ್ಯದಲ್ಲಿ ಐದು ಗೆದ್ದು ಏಳು ಸೋತು ಆರು ಕೇರಳ ಮೂರು ಕಿಳಿಯಲ್ಲ ಅನ್ನೋ ರೀತಿ ಮೂವತ್ತೊಂದು ಪಾಯಿಂಟ್ಸ್ ಅನ್ನ ತಗೊಂಡಿದ್ದಾರೆ. ಏಳನೇ ಸ್ಥಾನದಲ್ಲಿದ್ದಾರೆ. ಆ ಕಡೆ ಮೇಲಕ್ಕೇರ್ಲೂಬಹುದು, ಈ ಕಡೆ ಕೆಳಕ್ಕಿಳಿಲಬಹುದು ಅನ್ನುವಂಥ ಪರಿಸ್ಥಿತಿಲಿದ್ದಾರೆ. ಆದರೆ ಬೆಂಗಳೂರು ಮಾತ್ರ ಕನ್ವಿನ್ಸಿಂಗ್ ಆಗಿ ಗೆಲ್ತಾನೆ ಇಲ್ಲ ಅನ್ನುವಂಥದ್ದು ಬೇಜಾರ್ ವಿಚಾರ ಎಲ್ರಿಗೂ. ಈ ಪಂದ್ಯದಲ್ಲಿ ಕೂಡ ತುಂಬಾ ದೊಡ್ಡ ಪೈಪೋಟಿಯನ್ನೇ ಎದುರಿಸ್ತು ಬೆಂಗಳೂರು. ಕೊನೆಯಲ್ಲಿ ಮೂವತ್ತೈದು ಮೂವತ್ತ್ಮೂರು ಪಾಯಿಂಟ್ಗಳಲ್ಲಿ ಡಿಫ್ರೆನ್ಸ್, ಎರಡೇ ಪಾಯಿಂಟ್ ಡಿಫ್ರೆನ್ಸ್ ಅಲ್ಲಿ ಗೆದ್ದಿದ್ದು. patna pirates ಮೂರ್ ಮೂರು ಬಾರಿ ಚಾಂಪಿಯನ್ ತಂಡ ಇದು. ಬೆಂಗಳೂರು ಕೂಡ ಒಂದು ಬಾರಿ ಚಾಂಪಿಯನ್ ಆಗಿದ್ದರು. ಆದರೆ ರೇಡ್ ಪಾಯಿಂಟ್ಸ್ ಅಲ್ಲಿ ಬೆಂಗಳೂರು ತಗೋತಾನೆ ಇಲ್ಲ. ಅದು ಕೂಡ ಹೊಸ ರೈಡರ್ ಇಲ್ಲಿ ಬಂದು ಬೆಂಗಳೂರಿಗೆ Sachin ನರ್ವಾಲ್ ಒಂಬತ್ತು ಅಂದ್ರೆ ಏಳು ರೇಡ್ ಪಾಯಿಂಟ್ಸ್, ಒಂದು ಟ್ಯಾಕಲ್, ಒಂದು ಬೋನಸ್ ತಗೊಂಡ್ಬಂದ್ರು. ಅವರನ್ನ ಬಿಟ್ರೆ ರೇಡರ್ ಅಂತ ಯಾರು ಪರ್ಫಾರ್ಮ್ ಮಾಡಲಿಲ್ಲ. ಸುಶೀಲ್ ಇದ್ದಾರೆ, ಅವರು ನಾಲ್ಕು ಪಾಯಿಂಟ್ ತಂದು ಕೊಟ್ರು. ಸುಶೀಲ್ ಬರ್ತಾರೆ ಹೋಗ್ತಾರೆ, ಅವರು ಪರ್ಮನೆಂಟ್ ಸೆವೆನ್ ಅಲ್ಲಿ ಇಲ್ಲ. Sachin ನರ್ವಾಲ್ ಕೂಡ ಸೆವೆನ್ ಅಲ್ಲಿ ಇಲ್ಲದೆ ಇದ್ದವರು ಇವಾಗ ಎಂಟ್ರಿ ಆಗಿದ್ದಾರೆ. ಇವಾಗ ಸೆವೆನ್ ಅಲ್ಲಿ ಪರ್ಮನೆಂಟ್ ಪ್ಲೇಯರ್ ಆಗಿದ್ದಾರೆ. ಬೆಂಕಿ ಭರತ್ ಈ ಮ್ಯಾಚ್ ಅಲ್ಲಿ ಇರಲಿಲ್ಲ, ಇದು ಬೆಂಗಳೂರಿಗೆ ಒಂದು ಮೈನಸ್. ಆದ್ರೆ ಭರತ್ ಇದ್ದಾಗ ಕೂಡ ಎಷ್ಟು ಪಾಯಿಂಟ್ಸ್ ತಗೊಂಬಂದಿದ್ರು ಅಂದ್ರೆ ಪ್ರತಿ ಮ್ಯಾಚಲ್ಲೂ ಕೂಡ ಅವರು ತರ್ತಾ ಇದ್ದಿದ್ದು ಐದು, ಆರು, ಏಳು, ಎಂಟು. ಯಾಕೆಂದ್ರೆ ಸೂಪರ್ ಟೆನ್ ತಗೊಳ್ಳೋದೇ ಕಷ್ಟ ಆಗ್ತಾ ಇದೆ ಬೆಂಕಿ ಭರತ್ಗೆ. ಆದರೆ ಭರತ್ ಜೊತೆಗೆ ಸಪೋರ್ಟಿಂಗ್ ರೈಡರ್ ಇದ್ದಾರ ಅಂದ್ರೆ ವಿಕಾಸ್ ಕಂಡೋಲಾ, ಅವ್ರು ಏನೇನು ರೈಡ್ ಮಾಡ್ತಾ ಇಲ್ಲ. ಒಂದು ಮ್ಯಾಚ್ ಆಡಿದ್ರೆ ಒಂಬತ್ತು ಮ್ಯಾಚ್ ಆಡೋದಿಲ್ಲ. ಸೊ ಹಾಗಾಗಿ ಈಗ ಏನೋ Sachin ನರ್ವಾಲ್ ಈ ಪಂದ್ಯದಲ್ಲಿ ಬೆಂಗಳೂರಿಗೆ ರೇಡ್ ಪಾಯಿಂಟ್ಸ್ ತಂದುಕೊಟ್ರು, ಒಂದು ಏಳು ಪಾಯಿಂಟ್ಸು ಗೆಲ್ಲೋದಿಕ್ಕೆ ಸಾಧ್ಯ ಆಯಿತು. ಬೆಂಗಳೂರು ಮತ್ತೆ ಅತ್ತೂ ಕರೆದು ಗೆಲ್ಲೋದು ಅಂತಾರಲ್ಲ, ಆ ಥರ ಗೆದ್ರು. ಫ್ಯಾನ್ಸ್ಗೆ ಯಾಕೋ ಒಂಥರ ಬೇಸರ ಆಗ್ತಾ ಇದೆ, ಈ ಬಾರಿ ಬೆಂಗಳೂರು ಟೀಮ್ ಯಾಕಪ್ಪ ಎದ್ದು ಬರ್ತಾ ಇಲ್ಲ, ಗೂಳಿಗಳ ಥರ ಗುಮ್ತಾ ಇಲ್ಲ. ಇದು patna pirates ವಿರುದ್ಧ ಗೆಲುವು ಕಂಡ್ರೂ ಕೂಡ ಕನ್ವಿನ್ಸಿಂಗ್ ವಿಕ್ಟ್ರಿ ಅಲ್ಲ, ಅಧಿಕಾರಯುತ ಗೆಲುವಲ್ಲ. ಇದನ್ನ ಮಂಜಿತ್ Surjit ತುಂಬಾ ಚೆನ್ನಾಗಿ ಟ್ಯಾಕಲ್ ಮಾಡಿದ್ರಿಂದ Surjit ಟ್ಯಾಕಲ್ ಇಂದ ಪಂದ್ಯ ಗೆಲ್ತು ಅಂತ ಹೇಳ್ಬೋದು. ರಣ್ ಸಿಂಗ್ ಕೂಡ ಇವತ್ತು ಒಂದಷ್ಟು ಒಳ್ಳೆ ಟ್ಯಾಕಲ್ ಅನ್ನ ಮಾಡಿದ್ರು ಆಲ್ರೌಂಡರ್ ರಣ್ ಸಿಂಗ್. ಇನ್ನ ರೇಡಲ್ಲಂತೂ Sachin ನರ್ವಾಲ್ ಬಿಟ್ರೆ ಇನ್ಯಾರೂ ಕೂಡ ವಿಕಾಸ್ ಕಂಡೋಲಾ ಸೈಡಲ್ಲೇ ಇದು ಬಿಟ್ರು. ಹಾಗಾಗಿ Bangalore bulls ಯಾಕೋ ನಿರಾಶಾದಾಯಕ ಪ್ರದರ್ಶನವನ್ನು ತೋರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾದರೂ ಎದ್ದು ಬಂದರೆ ಗೂಳಿಗಳ ಥರ ನಿಜವಾಗ್ಲೂ ಫೈಟ್ ಮಾಡಿದರೆ ಮಾತ್ರ ಸೆಮಿಫೈನಲ್ ಬರ್ತಾರೆ, ಇಲ್ಲ ಅಂತ ಹೇಳಿದರೆ ಬೆಂಗಳೂರಿಗೆ ಕಷ್ಟ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ.
ಹದಿನಾರು ಟ್ಯಾಕಲ್ ಪಾಯಿಂಟ್ಸ್, ಅದರಲ್ಲಿ ಎಂಟು Surjit ಅವ್ರಿಗೆ. ರಾಕ್ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ.